ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಎಪಿಸೋಡ್ ನೋಡಿರ್ತೀರ, ಎಪಿಸೋಡ್ ನೋಡಿದ್ಮೇಲೆ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ಮುಖ್ಯವಾಗಿ ಅಲ್ಲಿ ಬಂದಿರೋ 5 ಜನ ಗೆಸ್ಟ್ಗಳು ಯಾರು ಇದ್ದಾರೋ, ಮಂಜಣ್ಣ ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಮೋಕ್ಷಿತ್ ಆಗಿರ್ಬೋದು, ಚೈತ್ರ ಆಗಿರ್ಬೋದು, ರಜತ್ ಆಗಿರ್ಬೋದು, ಇವರು 5 ಜನಕ್ಕೂ ಒಬ್ಬೇ ಒಬ್ಬ ವ್ಯಕ್ತಿ ನಿಂದಿರ್ತಾನೆ, ಅದು ಗಿಲ್ಲಿ. ನೆಗೆಟಿವ್ ಪಾಸಿಟಿವ್ ಅನ್ನೋ ಸೈಡ್ಗೆ ಬಿಟ್ರೆ ಆಲ್ಮೋಸ್ಟ್ ಆಲ್ ಎಪಿಸೋಡ್ ಅಲ್ಲಿ ಇವ್ರನ್ನೇ ತೋರಿಸ್ತಾ ಇರ್ತಾರೆ. ಇವ್ರಿಗೆ ಅವ್ರು ಉರ್ಸೋದು, ಅವ್ರಿಗೆ ಇವ್ರನ್ನ ಉರ್ಸೋದು, ಇವ್ರಿಗೆ ಅವ್ರು ಮಾತಾಡೋದು, ಅವ್ರಿಗೆ ಇವ್ರು ಮಾತಾಡೋದು, ಇವ್ರು ಅವ್ರು ವಾರ್ನಿಂಗ್ ಕೊಡ್ತಾರೆ, ಇವ್ರು ಹಣ ತಪ್ಪಾಯ್ತಣ ಅಂತಾರೆ. ಗಿಲ್ಲಿ ಇನ್ನೊಂದ್ ಕಡೆಗೆ ಸ್ಟಾಂಟ್ ಕೊಡ್ತಾನೆ ಇರ್ತಾನೆ, ಅವ್ರಿಗೆ ಒಂದು ರೋಸ್ಟ್ ಮಾಡ್ತಾನೇ ಇರ್ತಾನೆ. ಅವರಂತೂ ಬಂದಿರೋ ಒಂದ್ 2-3 ತಾಸಲ್ಲೇ ಈ ಗಿಲ್ಲಿ ಸವಾಸ ಬೇಡ ಅನ್ನೋ ಲೆಕ್ಕಕ್ಕೆ ಒಂದು ಟೈಮಲ್ಲಿ ಅವ್ರನ್ನ ಉರ್ಸಿದ್ದಾರೆ, ಒಂದು ಟೈಮ್ಗೆ ಅವ್ರು ಟಾರ್ಗೆಟ್ ಕೊಟ್ಟಿದ್ದಾರೆ, ಇರಿಟೇಷನ್ ಕೊಟ್ಟಿದ್ದಾರೆ ಅಂದ್ರೆ ಒಂದ್ಸಲ ಊಹೆ ಮಾಡಿ ಯಾವ ಲೆವೆಲ್ ಮಾತಾಡಿರ್ಬೇಕು, ಯಾವ ಲೆವೆಲ್ ಟಾಂಟ್ ಕೊಟ್ಟಿರ್ಬೇಕಂತ ಒಂದು ಲೆವೆಲ್ಗೆ ಅರ್ಥ ಆಗುತ್ತೆ. ಈ ವಿಷಯದಲ್ಲಿ ಗಿಲ್ಲಿ ತಪ್ಪ, ಅಲ್ಲಿರೋ 5 ಜನಗಳು ಅವ್ರು ತಪ್ಪ ಅಂತ ನೀವು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಅದ್ರ ಬಗ್ಗೆ. ಇನ್ನು ಅದಾದ್ಮೇಲೆ ನಾಮಿನೇಷನ್ಸ್ ಅಂತ ತಗೊಂಡಾಗ ನಾಮಿನೇಷನ್ಸ್ ಕೂಡ ಕೆಲವು ರೀಸನ್ಸು ಅನ್ಪ್ರಿಡಿಕ್ಟಬಲ್, ಏನಂದ್ರೆ ಇವ್ರು ಏನು ಕಾರಣಕ್ಕೆ ನಾಮಿನೇಟ್ ಮಾಡ್ತಾರಪ್ಪ ಅಂತೆಲ್ಲ ಅನಿಸ್ತಾ ಇತ್ತು. ಟೋಟಲ್ ಆಗಿ ಆ ವಿಷಯನ ಅಲ್ಲಿಗೆ ಬಿಟ್ಬಿಡೋಣ. ನಿನ್ನೆ ನಾನು ಮಿಡ್ ನೈಟ್ ಎಲ್ಲ ಹೇಳಿದ್ದೆ, ಅದಾದ್ಮೇಲೆ ನಿನ್ನೆ ಎಪಿಸೋಡ್ ಕೂಡ ನಾನು ಹೇಳಿದ್ದೆ ಲೈವಲ್ಲಿ ಬಂದಾಗ. ಇನ್ನು ಮುಖ್ಯವಾಗಿ ಇದರಲ್ಲಿ ಈ ವಾರ ನಾಮಿನೇಟ್ ಆಗಿರೋರು 7 ಜನ ನಾಮಿನೇಟ್ ಆಗ್ತಾರೆ. 3 ಜನ ಫೀಮೇಲ್ ಕಂಟೆಸ್ಟೆಂಟ್ಗಳು, 4 ಜನ ಪುರುಷರು. 4 ಜನ ಪುರುಷರು ಅಂದ್ರೆ ಒಂದು ಗಿಲ್ಲಿ, ರಘು, ಅದಾದ್ಮೇಲೆ ಮಾಳು, ಧ್ರುವಂತು, ಈ 4 ಜನ ಆಗ್ತಾರೆ. ಇನ್ನು ಫೀಮೇಲ್ ಅಲ್ಲಿ ತಗೊಂಡಾಗ ಕಾವ್ಯ, ಅಶ್ವಿನಿ, ಜಾಹ್ನವಿ, ಈ 3 ಜನ ನಾಮಿನೇಟ್ ಆಗ್ತಾರೆ. 7 ಜನ ನಾಮಿನೇಟ್ ಆಗ್ತಾರೆ. ಈ ನಾಮಿನೇಷನ್ಸ್ ಆದ್ಮೇಲೆ ಯಾವ್ದು ಚರ್ಚೆಗಳಿದ್ವು, ಗಿಲ್ಲಿ ಕರೆಕ್ಟಾ ಅವ್ರು ಕರೆಕ್ಟಾ, ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ ಎಲ್ಲ ಚರ್ಚೆ ಮಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಮುಖ್ಯವಾಗಿ ನಾನು ಗಿಲ್ಲಿ ವಿಷಯಕ್ಕೆ ಬರ್ತೀನಿ. ಇಲ್ಲಿ ಗಿಲ್ಲಿ ಅವ್ರು ಬರ್ತಾರೆ. ಅವ್ರು ಬಂದಾಗ ಅವರು ಒಂದು ವೇಟರ್ ಆಗಿರ್ತಾರೆ. ಆ ವೇಟರ್ ಆದಾಗ ಯಾವ ರೀತಿ ವರ್ತನೆ ಮಾಡ್ತಾರೆ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಆಕ್ಚುಲಿ ನಾಳೆ ನಿನ್ನೆ ಒಂದು ನಮಗೆ ಮೇನ್ ಟಾಪಿಕ್ ಅದೇ ಇರೋದು, ಆ ಟಾಪಿಕ್ ಬಗ್ಗೆನೇ ಮಾತಾಡೋಣ. ಇಲ್ಲಿ ಆ ಕಂಟೆಸ್ಟೆಂಟ್ಗಳು ಬಂದಾಗ ಅಲ್ಲೆಲ್ಲ welcome ಮಾಡ್ತಾರೆ. Welcome ಮಾಡಿದ್ಮೇಲೆ ಇಲ್ಲಿ ಶುರು ಮಾಡ್ತಾರೆ ಉರ್ಸೋಕ ಅಂತ ಗಿಲ್ಲಿನ. ಇಲ್ಲಿ ಯಾಕೆಂದ್ರೆ ನಾನು first of all point out ಮಾಡಿ ಪಿನ್ ಮಾಡಿ ಹೇಳ್ತೀನಿ, ಖಂಡಿತವಾಗ್ಲೂ ಗಿಲ್ಲಿ 3 ಮದುವೆ, ಮೂರನೇ ಮದುವೆನಾ ಇಲ್ಲ ಬಿಟ್ಟಿ ಊಟ ತಿನ್ನಕ್ ಬಂದಿದ್ರ, ಈ ಪದ ಯೂಸ್ ಮಾಡಿದ್ದು 100% ತಪ್ಪು, ಯಾವುದೇ ಕಾರಣಕ್ಕೂ ಸರಿ ಇಲ್ಲ. ಅದೇ ರೀತಿಯಾಗಿ ಗೆಸ್ಟ್ಗಳನ್ನ ಅಲ್ಲಿ ಆ ಗೆಸ್ಟ್ಗಳನ್ನು ಆ ರೀತಿ ಯಾರೂ ಮಾತಾಡ್ಸಲ್ಲ, ಆ ರೀತಿ ಯಾವುದು ಕಾಂಪ್ಲಿಮೆಂಟ್ ಕೊಡಲ್ಲ ಯಾರು. ಯಾಕಂದ್ರೆ ಬಿಟ್ಟಿ ಊಟ ತಿನ್ನಕ್ ಬಂದಿದ್ರ ಅಂತ ಅನ್ನೋದಾಗಿರ್ಬೋದು. ಅದಾದ್ಮೇಲೆ ಇನ್ನೊಂದು ವಿಷಯ ಏನಂತವ್ರು ಮೂರನೇ ಮದುವೆನ 4 ಮದುವೆನ ಅಂತ ಆಗಿರ್ಬೋದು. ಇದೇನಿದೆ ಅದು ಕಂಪ್ಲೀಟ್ ಆಗಿ wrong. I am also expected him. But ಅಲ್ಲಿರೋ ಬಂದಿರೋ ಗೆಸ್ಟ್ಗಳ ಥರ ಒತ್ತಡ ಮಾಡಿದ್ರ 100% ಇಲ್ಲ. ಯಾರೇ ಬಂದಿರೋ ಗೆಸ್ಟ್ಗಳು ಬಾಯಲ್ಲಿ ಆಲೂಗಡ್ಡೆನೋ ಶೂ ಬಿಚ್ಸೋದು, ಇನ್ನತ್ರ ಮಾತಾಡಬಾರ್ದು ಅಂಬೋದು, ಏಕವಚನ ಮಾತಾಡೋದು, ಇವು ಯಾರು ಮಾಡಲ್ಲ, ಸರಿನಾ? ಇಲ್ಲಿ ಅವರು ಮಾಡ್ತಾರೆ, ಇವರು ಮಾಡ್ತಾರೆ, ಹೆಚ್ಚಾಗಿ ಮಾತಾಡ್ತಾರೆ ಸರು ಸತ್ಯ.
ಅದಾದ್ಮೇಲೆ ಗಿಲ್ಲಿ ಮಾಡಿದ್ದು ಕೂಡ ತಪ್ಪು. ಬಟ್ ಅಲ್ಲಿ ಬಂದಿರೋ ಗೆಸ್ಟ್ಗಳು ಕೂಡ ಲಾಸ್ಟ್ ಸೀಸನ್ ಅಲ್ಲಿ ಏನೆಲ್ಲ ಮಾಡಿದ್ದಾರೆ, ಏನೆಲ್ಲ ಹಾಡಿದ್ದಾರೆ, ಯಾವ ರೀತಿ ಎಲ್ಲ ಕೊಟ್ಟಿದ್ದಾರೆ, ಯಾವ ಭಾಷೆಯಲ್ಲೇ ಉಪಯೋಗಿಸಿದ್ದಾರೆ ಅಂತೆಲ್ಲ ನೀಟಾಗಿ ಜನ ಎಲ್ಲ ನೋಡಿದ್ದಾರೆ. ಅದ್ರ ಬಗ್ಗೆ ಕೂಡ ಮಾತಾಡಬೇಕು. ಇನ್ನು ಮುಖ್ಯವಾಗಿ ಗಿಲ್ಲಿ ಈ ರೀತಿ ಬಂದಾಗ ಪ್ರತಿ ಸಲ ಕಾಮಿಡಿನೋ, ಪ್ರತಿ ಸಲ ಟಾಂಟನೋ, ಪ್ರತಿ ಸಲ ಇರಿಟೇಷನ್ನೋ, ಆ ಪದಗಳು ಸ್ವಲ್ಪ ಹಿಂದೆ ಮುಂದೆ ನೋಡಿ ಎಲ್ಲ ಆಲೋಚನೆ ಮಾಡಬೇಕು. ಯಾಕೆ ಅಂದರೆ ಅಲ್ಲಿ ಅವರು ಸ್ಟಾರ್ಟ್ ಮಾಡಿದ್ರೆ ನಾವು ಸ್ಟಾರ್ಟ್ ಮಾಡಿದ್ರೆ ಏನಾಗಲ್ಲ. ಬಟ್ ನೀವೇ ಒಂದು ಕಡೆಯಿಂದ ಒಂದು ಪುಷಪ್ ಆದಾಗಿ ಹೋದಾಗ ಕಂಪ್ಲೀಟಾಗಿ ಒಂದು ಕಡೆ ರಾಂಗ್ ವೇ ಆಗುತ್ತೆ. ಬಟ್ ನಾವು ಎಪಿಸೋಡ್ ನೋಡಿದಾಗ ಕೆಲವು ವಿಷಯಗಳಲ್ಲಿ ಏನು ಅನ್ನಿಸ್ತಾ ಇದೆ ಅಂದರೆ, ಅವೆಲ್ಲ ಆದಮೇಲೆ ಮಂಜು ಆಗಿರ್ಬೋದು, ರಜತ್ ಆಗಿರ್ಬೋದು, ಇಬ್ಬರು ವಾರ್ನಿಂಗ್ ಕೊಡ್ತಾರೆ ಗಿಲ್ಲಿ, ಗಿಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದೆಯಾ, ಇದೆಲ್ಲ ಅತ್ತೆ ಆಗುತ್ತೆ, ಬೇಡ ಗಿಲ್ಲಿ ಅಂತೆಲ್ಲ ವಾರ್ನಿಂಗ್ ಬೇರೆ ಕೊಡ್ತಾರೆ. ಅದಾದ್ಮೇಲೆ ಮಂಜಣ್ಣ ಕರ್ಕೊಂಡು ಹೋಗ್ತಾರೆ, ನೀನು ಚೆನ್ನಾಗಿ ಆಡ್ತೀಯ, ಬಟ್ 3 ಮದುವೆ 4 ಮದುವೆ ಅಂತ ನೋಡಿದೆ, ನೀನೇನಾದ್ರು ಬಂದು ನೋಡಿದ್ಯಾ, ಯೂಟ್ಯೂಬಲ್ಲಿ ಮಾಡೋರು ಮಾಡ್ತಾರೆ, ಮಾತಾಡ್ತಾರೆ, ನೀನು ಆ ರೀತಿ ಎಲ್ಲ ಮಾತಾಡಬಾರ್ದು ಗಿಲ್ಲಿ, ಇದೆಲ್ಲ ಕರೆಕ್ಟ್ ಅಲ್ಲ ಗಿಲ್ಲಿ ಅಂತೆಲ್ಲ ಹೇಳ್ತಾರೆ ಗಿಲ್ಲಿಗೆ. ಅದು ಸ್ವಲ್ಪ ಕನ್ವಿನ್ಸಿಂಗ್ ಆಗಿತ್ತು. ಬಟ್ ಆದಮೇಲೆ ಕ್ಯಾಪ್ಟನ್ ರೂಮ್ಗೆಲ್ಲ ಕರ್ಕೊಂಡೋಗಿ ಇದೆಲ್ಲ ಇದು ಮಾಡ್ತಾರೆ ನೋಡು, ಕಂಪ್ಲೀಟಾಗಿ ವೆರಿ ವೆರಿ ರಾಂಗ್ ಅಂತ ಹೇಳ್ಬೋದು. ಅಲ್ಲಿ ಅವರು ಗಿಲ್ಲಿನ ಉರ್ಸಕ್ಕೆ ನೋಡ್ತಾರೆ, ಗಿಲ್ಲಿ ಸಾಮಾನ್ಯನಲ್ಲ, ತಡಿ ಕೊಡ್ತೀನಿ ನಿಮ್ಗೆ ಅಂತೇಳಿ ಅವ್ರಿಗಿನ್ನ ಎಕ್ಸ್ಟ್ರಾನೇ ಕೊಡ್ತಾನೆ. ಅಲ್ಲಿ ಅವ್ರು ಅಫೆಂಡ್ ಆಗ್ತಾರೆ, ಇವ್ರು ಅಫೆಂಡ್ ಆಗ್ತಾರೆ. ಇಲ್ಲಿ ಏನಾಗುತ್ತಂದ್ರೆ ಇರೋ 12 ಜನಗಳು ಬಿಟ್ಬಿಟ್ಟು ಗಿಲ್ಲಿ ಹತ್ರನೇ ಇರಬೇಕಾಗಿತ್ತು, ಗಿಲ್ಲಿನೇ ಬೇಕಾಗಿತ್ತು. ಇದಕ್ಕೇನೆ ಗಿಲ್ಲಿ ಎಪಿಸೋಡ್ ಬಗ್ಗೆ ನಾವು ಮಾತಾಡ್ತೀವಿ ಅಂದ್ರೆ, ಈಗ ನೋಡೋರ್ ಕಣ್ಣಿಗೆ ಏನಾಗುತ್ತೆ ಅಂದ್ರೆ, ಅಷ್ಟು ಜನ ಇದ್ದಾರೆ ಬಗ್ಗೆ ಬರೇ ಗಿಲ್ಲಿ ಬಗ್ಗೆನೇ ಮಾತಾಡ್ತೀರಾ, ಗಿಲ್ಲಿ ಬಗ್ಗೆನೇ ಹೇಳ್ತಾ ಇರ್ತೀರಾ ಅಂತೆಲ್ಲ ನೀವು ಕಮೆಂಟ್ ಮಾಡ್ತೀರಾ. ನಿನ್ನೆ ಎಪಿಸೋಡ್ ಆದಾಗ ನಿಮ್ಗೆ ಹೇಗೆ ಅನಿಸ್ತು? ಆ ನಾಮಿನೇಷನ್ಸ್ ಅನ್ನೋದು ಒಂದು ಬಿಟ್ರೆ ಮಿಗಿತಾದ್ರೆ ಯಾರಿದ್ರು? ಸ್ಪಂದನ ರಿಸೆಪ್ಷನ್ ಇದ್ದಾರೆ, ರಿಸೆಪ್ಷನ್ನೇ ಸಾಕಾಯ್ತು. ಅಡುಗೆ ಮಾಡೋರು ಅಡುಗೆ ಬೇಕಾಯ್ತು. ರೈಟ್ರಲ್ಲಿದ್ದರು ಅಶ್ವಿನಿ ಅವರು ರೈಟ್ರ್ ಅಡುಗೆ ತಗೊಳ್ಳೋಣ ಕೊಡ್ತಾನೆ ಇರಲಿಲ್ಲ, ರಿಸೀವ್ ಮಾಡ್ಕೊಂಡಿದ್ದೀವರು. ಬಟ್ ಟಾರ್ಗೆಟ್ ಮಾಡಿದ್ಯಾರು? ಇಲ್ಲಿ ಇನ್ನೊಂದು ವಿಷಯ ಮೆನ್ಷನ್ ಮಾಡಬೇಕು, ಕಾವ್ಯ ಅವ್ರಿಗೆ ಒಂದ್ಸಲ ಅಣ್ಣ ಅಂದ್ರೆ ಕರೆದ್ರೆ ನನಗೆ ಇಷ್ಟ ಆಗಲ್ಲ ಅಂದಮೇಲೆ ಕರಿಬಾರ್ದು. ನೀವು ಅಣ್ಣ ಅಂತ ಕರೀತ್ರ, ಆಮೇಲೆ ನಾನು ಕಾಮೆಂಟ್ ಮಾಡಿದೆ, ಟಾಂಟ್ ಮಾಡಿದೆ, ಇದು ಮಾಡಿದೆ ಅಂತೆಲ್ಲ ಕೇಳಿದಾಗ ಒಬ್ಬ ವ್ಯಕ್ತಿಗೆ ಆ ಮಾತು ಹೇಳಿದಾಗ ನೋವು ಹೋಗ್ತಂದ್ರೆ ಅವ್ನು ಕರೀಲೇಬಾರ್ದು. ಇಲ್ಲ ಅಣ್ಣ ಅಂತ ಕರೀತಾರೆ, ಅಣ್ಣ ಅಂತಾನೆ ಕರೀರಿ, ಕೊನೆಯವರೆಗೂ ಅಣ್ಣ ಅಂತಾನೆ ಕರಿಬೇಕು. ಫ್ರೆಂಡ್ ಅನ್ನೋದು, ಅದ್ರ ಆಮೇಲೆ ನೀನು ಅದಂಬೋದು ಇದನ್ನೋದು ಇವೆಲ್ಲ ಬೇಡ. ನೀವು ಒಂದ್ಸಲ ಮೈಂಡಾಗ ಫಿಕ್ಸ್ ಆಗ್ಬಿಡ್ಬೇಕು. ಅವರೆಲ್ಲ ಹೇಳ್ತಾರೆ, ಅವೆಲ್ಲ ಹೇಳಿದ್ರು ಕೂಡ ಇಲ್ಲ ಸರ್ ನನಗೆ ಆ ರೀತಿ ಹೇಳಕ್ ಇಷ್ಟ ಇಲ್ಲ, ನಾವಿಬ್ಬರು ಬೆಸ್ಟ್ ಫ್ರೆಂಡ್ ಸರ್ ಅಂತ ಹೇಳಿದ್ರೆ ನಿಮ್ಮ ವ್ಯಕ್ತಿತ್ವಕ್ಕೂ ಆಟ ಕೂಡ ಚೆನ್ನಾಗಿರೋದು. ಬಟ್ ನೀವು ಅದನ್ನೇ ಅದನ್ನೇ ಪ್ರತಿ ಸಲ ನನಗೆ ಅಣ್ಣ ಅಂತ ಕರಿತೀನಿ, ಅದು ಯಾವ್ಯಾವ ಅಂದರೆ ಒಳ್ಳೊಳ್ಳೆ ಅಕೇಶನ್ಸ್ ಇರಬೇಕಾದ್ರೆ, ಒಂದು ಸ್ಟೇಜ್ ಸಿಕ್ಕಿರ್ಬೇಕಾದ್ರೆ, ಒಂದು ಇದಾಗಿ ಬಂದಿರಬೇಕಾದ್ರೆ ಆ ಟೈಮಲ್ಲೇ ನೀವು ಅಣ್ಣ ಅಂತ ಕರೆದ್ರೆ ಯಾವ ವ್ಯಕ್ತಿ ಆಗಲಿ ನೋವಾಗುತ್ತೆ. ಅಣ್ಣ ಅಂತ ಕರೀತೀರಾ, ಕೊನೆಯಾಗ ಅಣ್ಣ ಅಂತಾನೆ ಕರೀರಿ. ಈಗ ಅಣ್ಣ ಅಂತ ಕರೀತಾರೆ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಅವನ ಫ್ರೆಂಡ್ಸ್ ಆಗ್ತೀರಾ. ಹಂಗಂತ ಗಿಲ್ಲಿ ಮತ್ತೆ ಬಂದ್ರೆ ನಿಮ್ಮ ಹತ್ರ ಮಾತಾಡಲ್ವಾ ಕೇಳಲ್ವಾ ಅಂತ ಅದು ಬೇರೆ ವಿಷಯ, ಬಂದು ಮಾತಾಡ್ತಾರೆ. ಬಟ್ ನೀವು ಅವರು ಗಿಲ್ಲಿ ಅಂತೂ ಸರಿ ಇಲ್ಲ ಅಂತೆಲ್ಲ ಹೇಳ್ತೀರಾ, ಬಟ್ ನೀವು ಒಂದು ಸ್ಟ್ಯಾಂಡ್ ಮೇಲೆ ನಿಲ್ಬೇಕಲ್ವಾ, ಇದು ಎಫೆಕ್ಟ್ ಆಗುತ್ತೆ.
ಇಲ್ಲಿ ಮೇನ್ ಆಗಿ ಗಿಲ್ಲಿ ಉರ್ಸೋಕ್ ಕಾರಣನೇ ಅದು. ಕಾವ್ಯನ ಕರ್ಕೊಂಡು ಕಾವು ಕಾವು ಅಂತಾರೆ, ಕಾವ್ಯನ ಕರ್ಕೊಂಡು ಅಣ್ಣ ಅಂತೆಲ್ಲ ಕೇಳ್ತಾರೆ, ಅಣ್ಣ ತಂಗಿ ಅಂತ ಎಲ್ಲ ಹೇಳ್ತಾರೆ. ಈ ಟೈಮಲ್ಲಿ ಸ್ವಲ್ಪ ಅಫೆಂಡ್ ಆಗ್ತಾರೆ ಗಿಲ್ಲಿ. ಆ ಟೈಮಲ್ಲಿ ಅವ್ರಿಗೆ ಸಖತ್ತಾಗಿ ಉರಿಸ್ತಾರೆ. ಇದರಲ್ಲಿ ರಜತ್ ಅವರು ಉರ್ಕೊಂತಾರೆ, ನಮ್ಮ ಮಂಜಣ್ಣನೂ ಉರ್ಕೊಂತಾನೆ, ತ್ರಿವಿಕ್ರಮರು ಅಫೆಂಡ್ ಆಗ್ತಾರೆ. ಆ ಲೇಡೀಸ್ ಇಬ್ರು ಬಿಟ್ರೆ, ಯಾರು ಮೋಕ್ಷಿತ, ನಮ್ಮ ಯಾರು ಚೈತ್ರ ಅವ್ರು ಬಿಟ್ರೆ, ಇನ್ನೂರು ಎಲ್ಲ ಮೂರು ಜನ ಮೇಲ್ಸ್ ಯಾರಿದಾರೆ ಅವರೆಲ್ಲಾನು ಸ್ವಲ್ಪ ಕೋಪನೇ ತಂದ್ಕೊಂತಾರೆ. ಬಟ್ ಗಿಲ್ಲಿ ಆ ರೀತಿ ಮಾತಾಡೋದು ತುಂಬ ತಪ್ಪೆ, ಆ ರೀತಿ ಮಾತಾಡಬಾರ್ದು ಕೂಡ. ಇನ್ನು ಅವ್ರಿಗೆ ಮಾತಾಡೋಕೆ ಅವಕಾಶನೇ ಕೊಡಲ್ಲ, ಏನೋ ಒಂದು ಟಾಂಟ್ ಕೊಡ್ತಾ ಇರ್ತಾನೆ, ಕಾಮಿಡಿ ಮಾಡ್ತಾ ಇರ್ತಾನೆ, ಎಲ್ಲ ಟೈಮಲ್ಲೂ ಕಾಮಿಡಿ ಎಲ್ಲ ಗಿಲ್ಲಿ ಹಂಗೆ ಹೀಗೆ ಅಂತ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ, ಗಿಲ್ಲಿಗೆಲ್ಲ ಶೂ ಬಿಚ್ಚೋದು, ನೀನು ಮಾತಾಡಲೇಬೇಡ ಅನ್ನೋದು, ತಗೊಂಡೋಗಿ ರೂಮಿಗೆ ಹಾಕಿ ಅನ್ನೋದು, ಆ ಬಾಯಲ್ಲಿ ಆಲೂಗಡ್ಡೆ ಇಡೋದು, ಇವೆಲ್ಲ ಯಾರಾದ್ರೂ ಗೆಸ್ಟ್ಗಳು ಮಾಡ್ತಾರಾ? ಸರಿಯಪ್ಪ ಒಪ್ಕೊಳ್ಳೋಣ, ಗಿಲ್ಲಿ ಮಾಡಿದ ತಪ್ಪೆ, ಆ ರೀತಿ ಮಾತಾಡಬಾರ್ದಾಗಿತ್ತು. ಬಟ್ ನೀವು ಆಮೇಲೆ ಏನು ಮಾಡಿದ್ರಿ? ಅವ್ರನ್ನ ಯಾವ ರೀತಿ ಟ್ರೀಟ್ ಮಾಡಿದ್ರಿ? ನೀವೇನು ಮೇಲಿಂದ ಬಂದಿದ್ದೀರಾ? ಗೆಸ್ಟ್ಗಳು ತಾನೇ. ಗೆಸ್ಟ್ಗಳು ಬಿಗ್ ಮನೆಗೆ ಬಂದಾಗ ಯಾವ ರೀತಿ ಗೆಸ್ಟ್ಗಳು ಇರ್ತಾರೆ, ನೀವು ಆ ರೀತಿ ಮಾಡ್ಬೇಕು. ಆ ರೀತಿ ಇದ್ದರೆ ನಿಮ್ಗೆ ಗೆಸ್ಟ್ಗಳು ಯಾವ ರೀತಿ ಮರ್ಯಾದೆ ಕೊಡ್ತಾರೆ, ಮರ್ಯಾದೆ ಕೊಡ್ತಾರೆ. ನೀವೇ ಒಂಥರ ಅದೇ ರೂಲರ್ ಥರ, ಒಂಥರ ನಮ್ಮದೇ ರಾಜ್ಯ ನಮ್ಮದೇ ಸಾಮ್ರಾಜ್ಯನ ಥರ ನೀವು ಬಿಹೇವ್ ಮಾಡಿದ್ರೆ ಅದೇ ರೀತಿ ಆಗಿರುತ್ತೆ. ಇಲ್ಲಿ ಮುಖ್ಯವಾಗಿ ಕೆಲಸ ಬರಲ್ಲ ಗುರು. ನಾಮಿನೇಷನ್ಸ್ ಅಂತ ತಗೊಂಡಾಗ ನಂಗೆ ನೀವು ಲಕ್ಕಿ ಅಂದರೆ ಅದಕ್ಕೆ ನಾನು ಡೈರೆಕ್ಟ್ ನಾಮಿನೇಟ್ ಮಾಡ್ತೀನಿ ಅಂತ ಅಲ್ಲಿ ಹೇಳ್ತಾರೆ. ಹೋಗ್ಲಿ, ಮ್ಯಾನೇಜರ್ ಪೋಸ್ಟ್ ಕೊಟ್ಟಿದ್ದಾರೆ, ನೀವು ಮ್ಯಾನೇಜರ್ ಥರ ಬಿಹೇವ್ ಮಾಡ್ತಾ ಇದ್ದೀರಾ, ಗಿಲ್ಲಿ ಹತ್ರ ಮಾತ್ರ ಮ್ಯಾನೇಜರ್ ಥರ ಬಿಹೇವ್ ಮಾಡ್ತೀರಾ. ಬಿಲಿ ಜಾಸ್ತಿ ಮಾತಾಡಬೇಡ, ಗಿಲ್ಲಿ ನೀನು ಹಂಗೆ ಮಾತಾಡಬೇಡ, ಗಿಲ್ಲಿ ನೀನು ಹಿಂಗೆ ಮಾತಾಡಬೇಡ ಅಂತೆಲ್ಲ ಹೇಳ್ತೀರಾ. ಇನ್ನು ಇದ್ರಾಗ ಯಾವ ರೀತಿ ಹೇಳ್ತಾರ? ಡೈರೆಕ್ಟಾಗಿ ಕ್ಯಾಪ್ಟನ್ ರೂಮಿಗೆ ಬರ್ತಾನೆ ಧನು, ನಾ ಅಭಿ ಸರ್ ಅವರೇ, ಅಭಿಷೇಕ್ ಸರ್ ಅವರೇ, ನಾನು ಇದರಲ್ಲಿ ಪೋಟಿಲಿದ್ದೀನಿ, ನನ್ನನ್ನು ಸ್ವಲ್ಪ ಕನ್ಸಿಡರ್ ಮಾಡಿ, ನನ್ನನ್ನು ಸ್ವಲ್ಪ ನೋಡಿ ಸರ್ ನೀವಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊತಾರೆ ಧನು ಅವರು. ಅವರು ಅಲ್ಲಿ ಯಾವ ರೀತಿ ಎಲ್ಲ ಬಿಹೇವ್ ಮಾಡೋದು ಅಂತ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ಮಾಳು ಅವರು ಹೌಸ್ ಕೀಪಿಂಗ್ ಆಗಿರ್ತಾರೆ, ಯಾರಾದರೂ ಮ್ಯಾನೇಜರ್ ಪಕ್ಕ ಕುತ್ಕೊಂತಾರ? ಇಲ್ಲ ತಾನೆ. ಆ ಟೈಮಲ್ಲಿ ಕುತ್ಕೊಂಡಾಗ ಸೂರಜ್ ಅವ್ರು ಕರೆದು ಹೇಳ್ತಾರೆ, ಸೂರಜ್ ಮಾಳು ಅವರೇ, ನೀವು ಈ ಕ್ಯಾರೆಕ್ಟರಲ್ಲಿ ಇದ್ದೀರಾ, ಹೋಗಿ ಪಕ್ಕದಲ್ಲಿ ಕೂರಬಾರ್ದು, ಆ ರೀತಿ ಎಲ್ಲ ಇರಬೇಡ, ಹೌಸ್ ಕೀಪಿಂಗ್ ಅಂದ್ರೆ ನೀವು ಕೆಲಸ ಮಾಡ್ತಿರ್ಬೇಕಂತ ಅಲ್ಲಿ ಹೇಳ್ತಾರೆ. ಆ ಟೈಮಲ್ಲಿ ಕರೆದು ಹೇಳಿದಾಗ ಅಭಿ ಹತ್ರ ಹೋಗಿ ಹೇಳಿದಾಗ ಮಾಳವ್ರು ಏನಂತಾರೆ, ಹಿಂಗೆಲ್ಲ ಹೇಳಿದ್ರು ಸೂರಜ್ ಅವರು, ಹಿಂಗೆಲ್ಲ ಮಾತಾಡ್ತಾ ಇದ್ರು, ನಿಮ್ಮ ಹತ್ರ ಮಾತಾಡಿದ್ಕೆ ನಿಮ್ಮ ಹತ್ರ ಕೂರಬಾರ್ದಂತೆ, ನಿಮ್ಮ ಹತ್ರ ಇರಬಾರ್ದು ಅಂತಂದ್ರೆ, ಮ್ಯಾನೇಜರ್ ಅವರ ನಾನಾ ಕುತ್ಕೊ ನನ್ನ ಪಕ್ಕದಲ್ಲಿ ಅಂತಾರೆ. ಈ ಯಾವ ಮ್ಯಾನೇಜರ್ ಕ್ಯಾರೆಕ್ಟರ್ ಅನ್ಸುತ್ತೆ. ಯಾಕಂದ್ರೆ ಇದ್ರೆ ಎಲ್ಲರ ಹತ್ರ ಅದೇ ಥರ ಇರಬೇಕು, ಒಂದು ಕ್ಯಾರೆಕ್ಟರ್ ಮೇಂಟೈನ್ ಮಾಡಬೇಕು. ಇಲ್ಲ ಎಲ್ಲರ ಹತ್ರ ಸೀರಿಯಸ್ ಆಗಿರ್ಬೇಕು. ಕೆಲವರ ಹತ್ರ ಸೀರಿಯಸ್ ಆಗಿರ್ತಾರೆ, ಕೆಲವರ ಹತ್ರ ಇದಾಗಿರ್ತಾರೆ. ಅಲ್ಲಿ ತಪ್ಪು ಅಂತ ಪಾಯಿಂಟ್ಗಳು ಹೇಳಿದಾಗಲೇ ನೀವು ಕನ್ಸಿಡರ್ ಆಗಲ್ಲ, ಅದೇ ತಪ್ಪು ಅಂತೆಲ್ಲ ಹೇಳ್ತಾರೆ. ಇಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಮ್ಯಾನೇಜರು ಆಗಿರೋ ಒಂದು ಅಭಿಷೇಕ್ ಅವರು ಅಲ್ಲಿನ ಹೋಟೆಲ್ ಸಿಬ್ಬಂದಿನ ಕಂಟ್ರೋಲ್ ಮಾಡೋದು ತುಂಬ ಎಡವುತ್ತಾ ಇದ್ದಾರೆ ಗುರು ಅಂತ ಅನಿಸ್ತಾ ಇತ್ತು ನನಗೆ ಕಂಪ್ಲೀಟ್ ಆಗಿ ನೋಡಿದಾಗ. ಇನ್ನು ನಾಮಿನೇಷನ್ ತಗೊಂಡಾಗ ಲೀಸ್ಟ್ ಎಲ್ಲ ಹೇಳಿದೆ, ಸಖತ್ತಾಗಿ ಅನ್ವೆಂಟ್ ಎಲ್ಲ ರೀಸನ್ಸ್ ಎಲ್ಲ ಕೊಟ್ಟು ನಾಮಿನೇಟ್ ಮಾಡ್ತಾರೆ.
ಮಾಳುನಾಗಿರ್ಬೋದು, ಧ್ರುವಂತ್ ಕೂಡ ಆಗಿರ್ಬೋದು. ಧ್ರುವಂತ್ ಅವರು ಕೂಡ ನಾಮಿನೇಟ್ ಮಾಡಿದ್ದು ಸರಿಯಾಗಿತ್ತು. ಅಶ್ವಿನಿ ಅವರು ಒಳ್ಳೆ ರೀಸನ್ಸ್ ಕೊಟ್ರು ಅಂತ ಅನ್ಕೋಬಹುದು. ಇನ್ನು ಓವರ್ ಆಲ್ ಆಗಿ ಎಪಿಸೋಡ್ ನೋಡಿದಾಗ ಏನ್ ಅನ್ಸಿಗುತ್ತೆ ಅಂದ್ರೆ, ಇವರು ಗಿಲ್ಲಿನ ಉರ್ಸೋಕ್ ನೋಡಿದ್ರು, ಅಲ್ಲಿರೋ ಬಂದಿರೋ 5 ಜನ, ನಾನು 5 ಜನನ ಉರ್ಸೋ ಕೆಪಾಸಿಟಿ ನನಗಿದೆ ಅಂತೇಳಿ ಇವ್ರು ಉರ್ಸಿದ್ರು. ಬಟ್ ಆ ಪದಗಳೊಂದು ಯೂಸ್ ಮಾಡ್ದೇನೆ ಇನ್ನೂ ಬೇರೆ ಪದಗಳೆಲ್ಲ ಯೂಸ್ ಮಾಡಿದ್ರೆ ಸರಿಯಾಗಿರ್ತಾ ಇತ್ತು. ಬಟ್ ಅವ್ರು ಏನಂತಾರೆ, ಗಿಲ್ಲಿ ಕೂಡ ಅದನ್ನೇ ಹೇಳ್ತಾರೆ, ನನ್ನ ಕ್ಯಾರೆಕ್ಟರ್ ಇದೆ ಅಂದ್ರೆ ಕಾಮನ್ ಆಗಿ ಅಣ್ಣ ಮದುವೆಗೆ ಬಂದಿರಲ್ಲ, ಬಿಟ್ಟು ಊಟಕ್ಕೆ ಬಂದಿರ ಅಂತ ಅಷ್ಟೇನು ಹೇಳಿದ್ರು, ಅಷ್ಟು ಬಿಟ್ರೆ ನಿಮ್ಮನ್ನೇನೋ ಅನ್ಬೇಕು, ನಿಮ್ಮನ್ನೇನೋ ಮಾತಾಡ್ಬೇಕಂದ್ರೆ ನಾನು ಮಾತಾಡಲ್ಲ ಅಂತ ಹೇಳ್ತಾರೆ. ಕ್ಲಾರಿಫಿಕೇಶನ್ ಕೂಡ ಕೊಡ್ತಾರೆ. ಎಷ್ಟೇ ಕ್ಲಾರಿಫೈಡ್ ಕೊಟ್ರು ಆಪೋಸಿಟ್ ಇರೋರು, ಗಿಲ್ಲಿನ ಹೇಟ್ ಮಾಡೋರು, ಟ್ರೋಲ್ ಮಾಡೋದ್ರಲ್ಲಿ, ಕಮೆಂಟ್ ಮಾಡೋದ್ರಲ್ಲಿ ತುಂಬ ತಪ್ಪಿದೆ. ಸಿ, ನೀವು ನನಗೂ ಕೂಡ ಕೇಳ್ಬೋದು, ಆ ರೀತಿ ಮಾತಾಡ್ಬೋದು ಅಂತ. 100% ತಪ್ಪು, ಆ ರೀತಿ ಮಾತಾಡಬಾರ್ದು. ಗೆಸ್ಟ್ಗಳ ಮುಂದೆ ಗೆಸ್ಟ್ಗಳಾಗಿ ಗೆಸ್ಟ್ಗಳ ಥರನೇ ಟ್ರೀಟ್ ಮಾಡಬೇಕು, ಅದು ತುಂಬ ಚೆನ್ನಾಗಿರುತ್ತೆ. ಸಿ, ಅವ್ರು ಎಷ್ಟೇ ನಮ್ಮನ್ನು ಇದು ಮಾಡಿದ್ರು, ನಮ್ಮನ್ನ ಎಷ್ಟೇ ಉರ್ಸಿದ್ರು, ನಮ್ಮನ್ನ ಎಷ್ಟೇ ಏನೇ ಮಾತಾಡಿದ್ರು, ನೀವು ಗೆಸ್ಟ್ಗಳನ್ನ ಗೆಸ್ಟ್ಗಳ ಥರ ಕಂಡಿದ್ರೆ ಕಂಪ್ಲೀಟ್ ಆಗಿ ನಿಮಗೆ ಒಂದು ಸ್ಟೇಟಸ್, ಒಂದು ಕಿಚ್ಚ ಸರಿಂದ ಅಪ್ರಿಸಿಯೇಷನ್ ಏನೋ ಸಿಗ್ತಾ ಇತ್ತು. ನೀವು ಅದೇ ಥರ ಮಾತಾಡ್ತೀರ, ನಾನು ಅದೇ ರೀತಿ ಮಾತಾಡ್ತೀನಿ ತಳ ಅಂತೇಳಿ ತಗೊಂಡಾಗ ಏನಾಗುತ್ತೆ ಅಂದರೆ, ಅಲ್ಲಿ ನಿಮ್ಮ ಸ್ಥಾನನ, ನಿಮ್ಮ ಕ್ಯಾರೆಕ್ಟರ್ನ ಬಿಟ್ಟು ನೀವು ಹೊರಗಡೆ ಬಂದಂಗೆ ಆಗುತ್ತೆ. ನೀವು ವೈಲ್ಡ್ ಕಾರ್ಡ್ ಆಗಿ ಬಂದಿರ, ವೈಲ್ಡ್ ಆಗಲ್ಲ, ಫಸ್ಟಿಂದ ಬರ್ಬೇಕಂತ ವೈಲ್ಡ್ ಕಾರ್ಡ್ರಿಗೆ ಅವಮಾನ ಮಾಡಿದ್ರ ಅಂತೆಲ್ಲ ಅನ್ಸುತ್ತೆ ಗಿಲ್ಲಿ. ವೈಲ್ಡ್ ಕಾರ್ಡ್ರಿ ಅಂತ ಬಂದ್ರು ನಾನು ಲಾಸ್ಟ್ ತನಕ ಇದ್ದೀನಿ, ಫೈನಲ್ ತನಕ ಇದ್ದೀನಿ ಅಂತೆಲ್ಲ ರಜತ್ ಅವರು ಗೌರವದಿಂದ ಗರ್ವದಿಂದ ಹೇಳ್ಕೊಂತಾರೆ. ಅದು ನಿಜ ಕೂಡ ಹೌದು. ಯಾಕಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದವರು ಕೊನೆಗೆ ಟಾಪ್ 3ಗೆಲ್ಲ ಬಂದಿರ ಅಂತ ಒಂದು ಸಲ ನೀವು ಥಿಂಕ್ ಮಾಡಿ ಯಾವ ರೀತಿ ಆಟ ಆಡಿರ್ಬೇಕು, ಯಾವ ರೀತಿಯ ಮಾತುಗಳು ಆಡಿರ್ಬೇಕು ಅಂತ. ಸಿ, ಈಗ ಗಿಲ್ಲಿ ಮಾಡ್ತಿರೋದು ಅದನ್ನೇ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಅಲ್ಲಿ ಕಂಟೆಸ್ಟೆಂಟ್ಗಳು ನಾವೇನೋ ಇದು ಮಾಡ್ತೀವಿ, ಹಂಗೆಲ್ಲ ಸಿಟ್ಟಾಗ್ಬಾರ್ದು, ಕೂಲಾಗಿ ಮಾತಾಡಿ ಅಂತ. ವೈಲ್ಡ್ ಕಾರ್ಡ್ ಹೆಂಗೆ ಬಂದಿರೋ ನಿಮಗೆ ಎಷ್ಟಿದ್ರೆ, ಸ್ಟಾರ್ಟಿಂಗಿಂದ ಬಂದಿರೋ ನನಗೆ ಎಷ್ಟು ಇರ್ಬೇಡ ಅಂತೆಲ್ಲ ಗಿಲ್ಲಿ ಹೇಳ್ತಾನೆ. ಸಿಲಿ ಮಾತು ಮಾತು ಬೆಳ್ಕೊಂಡು ಹೋದಾಗ ಗಿಲ್ಲಿ ಎಲ್ಲೋ ಅವ್ರ ಕ್ಯಾರೆಕ್ಟರ್ ಮರ್ತ್ಬಿಟ್ರ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ವೈಟರ್ ಕ್ಯಾರೆಕ್ಟರ್ ವೈಟರ್ ಕ್ಯಾರೆಕ್ಟರಲ್ಲೇ ಇರಬೇಕು, ಅಂದ್ರೆ ಸಪ್ಲೈಯರ್ ಕ್ಯಾರೆಕ್ಟರ್ ಸಪ್ಲೈಯರ್ ಕ್ಯಾರೆಕ್ಟರಲ್ಲೇ ಇರಬೇಕು, ಹೊರಗಡೆ ಬಂದು ಮಾತಾಡಬಾರ್ದಾಗಿತ್ತು. ಸಪ್ಲೈಯರಲ್ಲೇ ಇದ್ದು ಸಪ್ಲೈಯರ್ ಥರಲ್ಲೇ ಮಾತಾಡಿ, ಸಪ್ಲೈಯರ್ ಥರನೇ ನೀವು ಎಕ್ಸ್ಪ್ಲೇನ್ ಕೊಟ್ಟಿದ್ರೆ ಅವರಿಗೆ ತುಂಬ ಚೆನ್ನಾಗಿರ್ತಾ ಇತ್ತು. ಬಟ್ ಕ್ಯಾರೆಕ್ಟರಿಂದ ಹೊರಗಡೆ ಬಂದಿದ್ದಂತೂ ನಿಜ, ಅವ್ರು ಉರ್ಸಿದ್ದಂತೂ ನಿಜ. ಅವರಂತೂ ಸಖತ್ ತಗೊಂಡ್ರು, ಇವನೇನಪ್ಪ ಹಿಂಗಿದ್ದಾನೆ, ನಮ್ಗೆ ತುಂಬ ಇದೇ ಆಗ್ತಾ ಇದ್ದಾನೆ, ಈ 1-2 ತಾಸಲ್ಲೇ ತುಂಬ ತಲೆ ತುಂಬ ದಿರ್ರನ್ನತ್ತೆ, ದಿಮ್ ಅನ್ನತ್ತೆ ಅಂತೆಲ್ಲ ಮಾತಾಡ್ತಾರೆ. ಅಂದರೆ ಯಾವ ಲೆಕ್ಕಕ್ಕೆ ಟಾಂಟ್ ಕೊಟ್ಟಿರ್ಬೇಕು, ಯಾವ ಲೆಕ್ಕಕ್ಕೆ ಉರ್ಸಿರ್ಬೇಕಂತ ನೀವು ಒಂದ್ಸಲ ಥಿಂಕ್ ಮಾಡಿ. ಸಖತ್ತಾಗಿ ಇತ್ತಂತ ಹೇಳ್ಬೋದು ಎಪಿಸೋಡು. ನಾಳೆ ಎಪಿಸೋಡ್ ಇನ್ನೂ ತುಂಬ ಆಗಿರುತ್ತೆ. ಒಂದು ಗಟ್ಟಿ ಮನ್ಸು ಮಾಡ್ಕೊಂಬಿಡಿ. ನಾಳೆ ಎಪಿಸೋಡ್ ಕೂಡ ಗಿಲ್ಲಿಗೆ ನೆಗೆಟಿವ್ ಆಗುತ್ತೆ, ಅಶ್ವಿನಿಗೆ ಪಾಸಿಟಿವ್ ಆಗುತ್ತೆ, ರಕ್ಷಿತಾ ಕೂಡ ಪಾಸಿಟಿವ್ ಸಿಗುತ್ತೆ. ಬಟ್ ಫ್ಯಾನ್ಸ್ ಕಡಿಮೆ ಆಗ್ತಾರೆ ಅಂತ ನಾನು ಹೇಳೋಕ್ಕೆ ಆಗಲ್ಲ ಗುರು. ಗಿಲ್ಲಿಗೆ ಫ್ಯಾನ್ಸ್ ಕಡಿಮೆ ಆಗ್ತಾರೆ ಅಂದರೆ ಸಾಧ್ಯನೇ ಇಲ್ಲ. ನೀವು ಈ ವಾರ ಪೂರ್ತಿ ಅದೇ ರೀತಿ ಮಾಡ್ಕೊಂಬನ್ನಿ, ಫ್ಯಾನ್ಸ್ ಅಂತ ಬಿಟ್ಕೊಡೋ ಚಾನ್ಸೇ ಇಲ್ಲ ಅಂತ ಹೇಳ್ತೀನಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಖ್ಯವಾಗಿ ನಿಮಗೆ ಎಪಿಸೋಡ್ ನೋಡಿದಾಗ ಏನು ಅನಿಸ್ತಾ ಅದನ್ನು ಕಮೆಂಟ್ ಮಾಡದೆ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.